ವಾಸ್ತು ತಜ್ಞ ಕರುಣಾಮಯಿ ಶ್ರೀ ಕುರುಗೋಡು ಸಣ್ಣ ಬಸವಣ್ಣನವರ ಸ್ಮರಣ ಸಂಚಿಕೆ ಬಿಡುಗಡೆಗೆ ಸಿದ್ಧತೆ. ವಾಸ್ತು ತಜ್ಞರಾಗಿ ಎಲ್ಲ ವರ್ಗದ ಸರ್ವ ಸಮಾಜದ ನಾಗರಿಕರಿಗೆ ತಮ್ಮ ಸೇವೆಯ ಮೂಲಕ ಎಲ್ಲರಿಗೂ ಚಿರಪರಿಚಿತರಾಗಿದ್ದ ವಾಸ್ತು ತಜ್ಞ ಕರುಣಾಮಯಿ ದಿವಂಗತ ಕುರುಗೋಡು ಸಣ್ಣ ಬಸಣ್ಣ ಅವರ ಜೀವನ ಚರಿತ್ರೆ ಆಧರಿಸಿ ಸ್ಮರಣ ಸಂಚಿಕೆಯನ್ನ ಹೊರತರಲಾಗುತ್ತಿದ್ದು, ಶ್ರೀಯುತರ ಸ್ಮರಣ ಸಂಚಿಕೆಯನ್ನ ಕರ್ನಾಟಕ ರಾಜ್ಯದ ಹೆಸರಾಂತ ಮತ್ತು ಪ್ರಸಿದ್ಧ ಸಾಹಿತಿಗಳಾದ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಎಸ್.ವಿ. ಪಾಟೀಲ ಗುಂಡೂರು ಬರೆಯುತ್ತಿದ್ದು, ಶ್ರೀಯುತ ಕರುಣಾಮಯಿ ಕುರುಗೋಡು ಸಣ್ಣ ಬಸಣ್ಣನವರ ಕುರಿತು ಪರಮ ಪೂಜ್ಯರು, ಸ್ನೇಹಿತರು, ಗಣ್ಯರು, ಸರ್ವ ಸಮಾಜ ಬಾಂಧವರು, ವ್ಯಾಪಾರಿಗಳು, ಕರ್ನಾಟಕ ರಾಜ್ಯದಲ್ಲಿ ಇರುವ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ಆಪ್ತ ಮಿತ್ರರು ತಮ್ಮ ಅಭಿಪ್ರಾಯ, ಸಲಹೆ, ಸೂಚನೆಗಳನ್ನು ಮತ್ತು ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಕೋರಲಾಗುತ್ತಿದ್ದು, ತಮ್ಮ ಗೌರವಾನ್ವಿತ ಸಲಹೆ ಮತ್ತು ಅಭಿಪ್ರಾಯವನ್ನ ಸ್ಮರಣ ಸಂಚಿಕೆಯಲ್ಲಿ ಪ್ರಕಟ ಮಾಡಲಾಗುತ್ತದೆ. ಅದರಿಂದ ತಮ್ಮ ಸಲಹೆ ಸೂಚನೆಗಳನ್ನು ನೀಡಬೇಕಾಗಿ ತಮ್ಮಲ್ಲಿ ಭಕ್ತಿಪೂರ್ವಕ ವಿನಂತಿ. ಮಾಹಿತಿಗಾಗಿ ಸಂಪರ್ಕಿಸಿ ವಾಸ್ತು ತಜ್ಞ ಡಾಕ್ಟರ್ ಮಂಜುನಾಥ್ ಕುರುಗೋಡ್, ಮೊಬೈಲ್ ಸಂಖ್ಯೆ 9342270408.